Kyocera taskalfa 2201 photocopier ಮಷಿನ್ದಲ್ಲಿ ಮಲ್ಟಿ ಫಂಕ್ಷನ್ನ ಅಥವಾ ಮಲ್ಟಿ ಕಾಪೀಸ್ನ ಅಟ್ ಎ ಟೈಮ್ ಕಾಪಿ ಮಾಡೋದು ಹೇಗಂತೇಳಿ ತಿಳಿಸ್ಕೊಡ್ತಾ ಇದ್ದಾನೆ. ಸ್ಟೇಟಸ್ ಬಟನ್ಗೆ ಹೋಗಿಬಿಟ್ಟು ಇಲ್ಲಿ ನೀವು ಕೆಲವೊಂದು ಆಪ್ಷನ್ಗಳನ್ನು ಸೆಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಕಾಮನ್ ಸೆಟ್ಟಿಂಗ್ಸ್, ನಂತರ ಕಾಮನ್ ಸೆಟ್ಟಿಂಗ್ಸಲ್ಲಿ ಹೋಗಿಬಿಟ್ಟು ಇಲ್ಲಿ ಸೆಕೆಂಡ್ ಆಪ್ಷನ್ ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ, ಫಂಕ್ಷನ್ ಡಿಫಾಲ್ಟ್. ಈ ಡಿಫಾಲ್ಟ್ ಫಂಕ್ಷನ್ನಲ್ಲಿ ಹೋಗಿಬಿಟ್ಟು ನೀವು ಇಲ್ಲಿ ಕಂಟಿನ್ಯೂ ಸ್ಕ್ಯಾನಿಂಗ್ ನೋಡಿ, ಇಲ್ಲಿ ಕಂಟಿನ್ಯೂಸ್ ಸ್ಕ್ಯಾನ್ ಅಂತ ಇದೆ. ಇದನ್ನು ಓಕೆ ಹೊಡೆದ್ರೆ ಇಲ್ಲಿ ಆಫ್ ಇರುತ್ತೆ, ಇದನ್ನು ಆನ್ ಮಾಡ್ಕೊಳ್ಳಿ. ಇವಾಗ ಆನ್ ಆಗಿದೆ. ಇದನ್ನು ಎಕ್ಸಿಟ್ ಮಾಡ್ತಾ ಇದ್ದೀನಿ. ಎಕ್ಸಿಟ್ ಮಾಡಿದ ನಂತರ ನಿಮ್ಮ ಫೋಟೋ ಕಾಪಿಯರ್ ಮೆಷಿನನ್ನು ಒಂದು ಸತಿ ರೀಸ್ಟಾರ್ಟ್ ಮಾಡ್ಕೊಬೇಕಾಗತ್ತೆ. ಇವಾಗ ನೋಡಿ, ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವಾಗ ನಾನು ಈ ಮೂರು ಕಾಪೀಸನ್ನು ನಾನು ಕಂಟಿನ್ಯೂಸ್ ಆಗಿ ತೆಗೆದುಬಿಟ್ಟು ನಿಮಗೆ ತೋರಿಸ್ತೀನಿ, ಓಕೆನಾ? ಇದು ಫಸ್ಟ್ ಕಾಪಿ ಸ್ಕ್ಯಾನ್ ಮಾಡ್ತಾ ಇದ್ದೇನೆ. ಇದು ಸೆಕೆಂಡ್ ಕಾಪಿ. ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಕೂಡ ತೋರಿಸ್ತಾ ಇದೆ. ಸೆಕೆಂಡ್ ಕಾಪಿ ಕಾಪಿ ಮಾಡ್ತಾ ಇದ್ದೇನೆ. ಇದು ಥರ್ಡ್ ಕಾಪಿ ಸ್ಕ್ಯಾನ್ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಇಲ್ಲಿ ಥರ್ಡ್ ಸ್ಕ್ಯಾನಿಂಗ್ ಆಗ್ತಾ ಇದೆ ಕಾಪೀಸು. ಇವಾಗ ಮೂರು ಕಾಪೀಸು ಸ್ಕ್ಯಾನ್ ಆಗಿದೆ. ಇಲ್ಲಿ ಎಂಡ್ ಸ್ಕ್ಯಾನ್ ಅಂತ ಹೇಳಿ ಕೊಟ್ಟರೆ ಸ್ಕ್ಯಾನ್ ಆಗಿರೋ ಮೂರು ಕಾಪಿಗಳು ಮಲ್ಟಿಪಲ್ ಇಮೇಜಲ್ಲಿ ಸ್ಕ್ಯಾನ್ ಆಗಿದೆ. ಇವಾಗ ಮಲ್ಟಿಪಲ್ ಪೇಜಸ್ನ ನೀವು ಅಟ್ ಎ ಟೈಮ್ ಜೆರಾಕ್ಸ್ ಕೂಡ ಮಾಡ್ಬೋದು. ಇಲ್ಲಿ ನೋಡಿ, ನಾನು ಮಾಡಿದ್ದೀನಿ ಇವಾಗ ಮೂರು ಕಾಪೀಸನ್ನು ಜೆರಾಕ್ಸು. ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.